ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರು ನಡೆಸಿದ ದಾಳಿಯಲ್ಲಿ ಮೃತರಾಗಿದ್ದ ಮೂವರು ಕನ್ನಡಿಗರ ಪೈಕಿ ಇಬ್ಬರ ಮೃತದೇಹವನ್ನು ಗುರುವಾರ ರಾಜ್ಯಕ್ಕೆ ತರಲಾಯಿತು. ಶಿವಮೊಗ್ಗದ ಮಂಜುನಾಥರಾವ್ ಮತ್ತು ಬೆಂಗಳೂರಿನ ಭರತ್ ಭೂಷಣ್ ಅವರಿಗೆ ಪೊಲೀಸ್ ಗೌರವದೊಂದಿಗೆ ಅಂತಿಮ ವಿದಾಯ ಹೇಳಲಾಯಿತು. ಮಂಜುನಾಥರಾವ್ ಅವರ ಪಾರ್ಥಿವ ಶರೀರ ಶಿವಮೊಗ್ಗ ತಲುಪುತ್ತಿದ್ದಂತೆ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತು.
ಜೋರ ಫೈರಿಂಗ್ ಸ್ಟಾರ್ಟ್ ಆಯ್ತು. ನಾನ್ ನೋಡಿದ್ದು ಇಬ್ರನ್ನ. ನಾನು ಹಿಂಗ್ ತಿರುಗಿ ನೋಡೋದ್ರೊಳಗೆ ನಮ್ಮನೆಯವ್ರಿಗೆ ಡೈರೆಕ್ಟ್ ನೆಕ್ಕಿಗೆನೆ ಒನ್ ಶಾಟ್, no more. ಅವ್ರು ಒಂದ್ ನಿಮಿಷನೂ ಬದುಕಿರ್ಲಿಲ್ಲ.
ಮಾತಾಡಿ ಮಾತಾಡಿ.
ನಾನು ಮತ್ತೆ ನನ್ನ ಮಗ ಅವ್ರ ಹತ್ರ ಹೋಗಿ ಫುಲ್ ಫುಲ್ ರಕ್ತ ಆಗ್ಬಿಟ್ಟಿತ್ತು, ಉಸಿರೇ ಇರ್ಲಿಲ್ಲ, ಫುಲ್ ನಿಂತೋಗಿತ್ತು. ನಾನು ಅವನು ಫುಲ್ ಕೂಗ್ತಾ ಇದ್ದೀವಿ. ಅಲ್ಲಿ ಹೊಡೆದವನು ಆ ಟೆರರಿಸ್ಟ್ ಅಲ್ಲೇ ಹೋಗ್ತಾ ಇದ್ದ. ಅವನಿಗೆ ಕರೆದು ನನ್ನ ಗಂಡನ್ ಸಾಯಿಸಿದ್ಯಲ್ಲ, ನಾನು ಮೇರೆ ಪತಿ ಕೋ ಮಾರಾ ಹೈ ನಾ, ಹಮೇ ಭಿ ಮಾರೋ, ಹಮೇ ಭಿ ಮಾರೋ ಅಂತ ನಾನು ಅವನು ಕಿರ್ಚಿದ್ವಿ. ಅವನು ಆಚೆ ಹೋಗ್ತಿದ್ದವನು ತಿರುಗ್ಬಿಟ್ಟು ನೈ ಮೋದಿ ಕೋ ಬತಾದೋ ಅಂತ ಹೇಳಿ ಹೋದ. ಆಮೇಲೆ ತುಂಬಾ ಕ್ರೂರವಾಗಿ ನಮ್ಮನೆಯವರಿಗಾದ್ರೂ ದೂರದಿಂದ ತಾಗಿದ್ ಗುಂಡು, ಕೆಲವರಿಗೆಲ್ಲ ಹಣೆಗೆ ಇಲ್ಲಿಗೆ ಎಕ್ಸಾಕ್ಟ್ ಇಲ್ಲಿಗೆ ಹೊಡೆದಿದ್ದಾರೆ. ಇಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದು, ಯಾವ ಫ್ಯಾಮಿಲಿಯವ್ರಿಗೂ ಬರಬಾರ್ದು.
ಇನ್ನೊಂದೆಡೆ ಅವರ ಪಾರ್ಥಿವ ಶರೀರ ಶಿವಮೊಗ್ಗದ ಎಂಆರ್ಎಸ್ ವೃತ್ತಕ್ಕೆ ಬರುತ್ತಿದ್ದಂತೆಯೇ ಹಿಂದೂ ಸಂಘಟನೆಗಳ ಸಾವಿರಾರು ಕಾರ್ಯಕರ್ತರು ಬೈಕ್ ರ್ಯಾಲಿ ಮೂಲಕ ಬರಮಾಡಿಕೊಂಡರು. ಭಾರತ ಮಾತೆಗೆ ಹೂ ಹಾಕಿ, ಪಾಕಿಸ್ತಾನಕ್ಕೆ ಬಾಂಬ್ ಹಾಕಿ ಎನ್ನುವ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ನಗರದ ಪ್ರಮುಖ ರಸ್ತೆಗಳಲ್ಲಿ ಪಾರ್ಥಿವ ಶರೀರದ ಮೆರವಣಿಗೆ ನಡೆಸಲಾಯಿತು. ದಾರಿ ಉದ್ದಕ್ಕೂ ಸಾವಿರಾರು ಜನ ಸೇರಿದ್ದರು. ಮಂಜುನಾಥರಾವ್ ನಿಧನಕ್ಕೆ ಕಂಬನಿ ಮಿಡಿದರು.
ಅವರು ಖುಷಿ ಖುಷಿಯಿಂದ ಹೋದವರು ಮತ್ತೆ ಹಿಂಗೆ ಶವವಾಗಿ ಬರ್ತಾರಂತೇಳಿ ನಾವು ಖಂಡಿತವಾಗಿ ಯಾರೂ ನೆನೆಸಿಲ್ಲ. ನಮ್ದು ಬಿಡಿ, ಅವ್ರ ಕುಟುಂಬವರಿಗೆ ಎಷ್ಟು ಬೇಜಾರಾಗಿದೆ ಅಂತೇಳಿ ನಮಗೆ ಸಹಿಸಕ್ಕಾಗ್ತಾ ಇಲ್ಲ. ಇನ್ನು ಅವ್ರಿಗೆ ಎಷ್ಟು ಬೇಜಾರಾಗಿರ್ಬೋದು. ಸರಿಯಾದ ಪಾಠ ಕಲಿಸ್ಬೇಕು ಆ ಉಗ್ರಗಾಮಿಗಳಿಗೆ.
ಈ ಜಮ್ಮು ಕಾಶ್ಮೀರ ಅಂತಹ ಗಡಿನಾಡು ಪ್ರಾಂತದಲ್ಲಿ ಭಯೋತ್ಪಾದನೆ ನಾವು ಪ್ರತಿನಿತ್ಯ ಓದುವಂಥ ಸುದ್ದಿಯಾಗಿತ್ತು. ಆದರೆ ಇವತ್ತು ನಾವು ಮಲೆನಾಡಿನ ಜನರು ಇವತ್ತು ಖುದ್ದು ಅದನ್ನು ಅನುಭವಿಸುವ ಒಂದು ಸ್ಥಿತಿಗೆ ನಾವು ಬಂದಿದ್ದೀವಿ ಅಂದರೆ ಇವತ್ತು ಭಯೋತ್ಪಾದನೆ ಯಾವ ಮಟ್ಟಕ್ಕೆ ಒಂದು ಮುಟ್ಟಿದೆ ಅನ್ನೋದು ಇವತ್ತು ನಮಗೆ ಗೊತ್ತಾಗ್ತಾ ಇದೆ. ಇದು ದೇಶದ ದೊಡ್ಡ ದುರಂತ.
ಒಬ್ಬ ಹೆಂಡತಿಯ ಮುಂದೆ ಒಬ್ಬ ಗಂಡನ ಸಾವಾಗ್ತಕ್ಕಂಥದ್ದು ನಿಜವಾಗ್ಲೂ ಖಂಡನೀಯ ಸರ್. ಆದ್ರೆ ಒಬ್ಬ ತಾಯಿ ಕಳ್ಸ್ಕೊಡ್ಬೇಕಾದ್ರೆ ನನ್ನ ಮಗ ಜೀವಂತವಾಗಿ ಬರ್ತಾನೆ ಅಂತ ಇಲ್ಲಿ ಕಳ್ಸ್ಕೊಟ್ಟಿದ್ರು. ಆದ್ರೆ ಬರುವಾಗ ಮಗನಿಲ್ಲ ಅಂತ ಹೇಳ್ತಕ್ಕಂಥದ್ದು ತುಂಬಾ ನೋವಿನ ಸಂಗತಿ. ಅದ್ರಲ್ಲೂ ಆ ಉಗ್ರ ಶೂಟ್ ಮಾಡ್ಬೇಕಾದ್ರೆ ನೀನ್ ಹಿಂದೂನ ಅಂತ ಕೇಳಿ ಶೂಟ್ ಮಾಡ್ತಾನೆ ಅಂತಂದ್ರೆ ನಾವು ಹಿಂದೂಗಳಾಗಿದ್ದೆ ತಪ್ಪಾ ಅಂತ, ಹಿಂದೂಗಳಾಗಿದ್ದೆ ತಪ್ಪು ಅಂತ ಅನ್ಕೊಳ್ಳೋದ್ಕಿಂತ ನಿಜವಾಗ್ಲೂ ಬೇಜಾರ್ ಅನಿಸ್ತು ಸರ್ ನಾವು.
ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಸಂಸದ BY Raghavendra, ಶಾಸಕರಾದ SN Channabasappa, Sharada Poorvanayak, ವಿಧಾನ ಪರಿಷತ್ ಸದಸ್ಯರಾದ DS Arun, doctor Dhananjay Sarji ಸೇರಿದಂತೆ ಹಲವು ಗಣ್ಯರು ಅಂತಿಮ ದರ್ಶನ ಪಡೆದರು.
ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ನೈಟು ಕೂಡ ಮಾತಾಡಿದರು. 10 ಲಕ್ಷ ಘೋಷಣೆ ಮಾಡೋದು ಸ್ವಲ್ಪ ನೋವಾಗುತ್ತೆ. ಆದ್ರೂ ಕೂಡ ಕೆಲವು ಸರ್ಕಾರಗಳ ಕರ್ತವ್ಯ ಇರ್ತದೆ, ಅದು ಮಾಡಬೇಕಾಗ್ತದೆ.
ಈ ಸಂದರ್ಭದಲ್ಲಿ ಪ್ರತಿಯೊಬ್ಬ ಭಾರತೀಯನು ಕೂಡ ನಿನ್ನೆ ನಡೆದಂತಹ ಘಟನೆ ವಿರುದ್ಧ ಒಟ್ಟಾಗಿ ಒಂದಾಗಿ ಭಾರತದ ನಿಲುವಿನ ಜೊತೆಗೆ ಇದ್ದಾರೆ. ಗೌರವಾನ್ವಿತ ನರೇಂದ್ರ ಮೋದಿಜಿಯವರು ಇಂಥ ಒಂದು ದುಷ್ಕೃತ್ಯ ಹಿಂದೆ ಪಾಕಿಸ್ತಾನ ಇದೆ ಅಂತ ಹೇಳಿ ಅನೇಕ ಬಾರಿ ಅವರು ಹೇಳಿದ್ರು. ಅನೇಕ ಘಟನೆಗಳ ಮುಖಾಂತರ ನಮಗೆ ಗೊತ್ತಾಗಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ರಾಷ್ಟ್ರೀಯ ಮಟ್ಟದಲ್ಲಿ ಏನೇನು ಇವತ್ತು 1960 Indus Water Valley issue ಏನು ಟ್ರೀಟಿ ಏನಿತ್ತು ಅದನ್ನು ಮುರಿದುಕೊಳ್ಳುವಂಥ ಪ್ರಯತ್ನ ಇರ್ಬೋದು, ವಾಘಾ ಬಾರ್ಡರ್ನ ಮುಚ್ಚುವಂಥ ಕೆಲಸ ಇರ್ಬೋದು, ಈ ರೀತಿಯಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಸಂದೇಶವನ್ನು.
ಕೊನೆಯಲ್ಲಿ ಪೊಲೀಸ್ ಗೌರವದೊಂದಿಗೆ ಮಂಜುನಾಥ್ ಅವರಿಗೆ ಅಂತಿಮ ನಮನ ಸಲ್ಲಿಸಲಾಯಿತು. ಇತ್ತ ಬೆಂಗಳೂರಿನ ಮತ್ತಿಕೆರೆಯಲ್ಲಿನ ಭರತ್ ಭೂಷಣ್ ನಿವಾಸದ ಎದುರು ಅವರ ಪಾರ್ಥಿವ ಶರೀರವನ್ನು ಇಡಲಾಯಿತು. ಅವರ ಕುಟುಂಬದವರು, ಸಾರ್ವಜನಿಕರು ಸೇರಿ ನೂರಾರು ಜನ ಅಂತಿಮ ದರ್ಶನ ಪಡೆದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸ್ಥಳಕ್ಕೆ ತೆರಳಿ ಭರತ್ ಅವರ ಪಾರ್ಥಿವ ಶರೀರಕ್ಕೆ ಪುಷ್ಪನಮನ ಸಲ್ಲಿಸಿದರು. ಅವರ ಕುಟುಂಬದವರೊಂದಿಗೆ ಕೆಲಕಾಲ ಮಾತನಾಡಿ ಸಾಂತ್ವನ ಹೇಳಿದರು. ಪೊಲೀಸ್ ಗೌರವದೊಂದಿಗೆ ಭರತ್ ಭೂಷಣ್ ಅವರಿಗೆ ಅಂತಿಮ ವಿದಾಯ ಹೇಳಲಾಯಿತು.